ನಗರದ ಬಿಎಂ ರಸ್ತೆಯಲ್ಲಿರುವ ಜಾಯಾಲುಕ್ಕಾಸ್ ನವೀಕೃತ ಮಳಿಗೆಯನ್ನ ಸಂಸದ ಶ್ರೇಯಸ್ ಪಟೇಲ್ ಇಂದು ಉದ್ಘಾಟಿಸಿದರು. ನವೀಕೃತ ಮಳಿಗೆ ಉದ್ಘಾಟನೆ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ, ಉಪಮೇಯರ್ ಹೇಮಲತಾ ಕಮಲ್ಕುಮಾರ್, ಜಾಯಾಲುಕ್ಕಾಸ್ನ ಕರ್ನಾಟಕ ಪ್ರಾದೇಶಿಕ ವ್ಯವಸ್ಥಾಪಕ ಜಿನೇಶ್ ವಿಎಸ್, ಚಿಲ್ಲರೆ ವ್ಯಾಪಾರದ ಮುಖ್ಯಸ್ಥ ರಾಜೇಶ್ ಕೃಷ್ಣನ್ ಇತರರು ಸಂಸದರಿಗೆ ಕೈಜೋಡಿಸಿದರು. ಬಳಿಕ ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಜಾಯಾಲುಕ್ಕಾಸ್ ದೇಶದಲ್ಲಿ ನಂಬಿಕಸ್ಥ ಹಾಗೂ ಗುಣಮಟ್ಟದ ಆಭರಣಗಳನ್ನು ಒದಗಿಸುವ ಮೂಲಕ ಹೆಸರುವಾಸಿಯಾಗಿದೆ. ಹಾಸನದ ಜನರು ತಮ್ಮ ನೆಚ್ಚಿನ ಆಭರಣಗಳನ್ನು ಇಲ್ಲಿ ಖರೀದಿಸುವಂತೆ ಕರೆ ನೀಡಿದರು.
ಹೆಸರುವಾಸಿಯಾದಂತಹ ಆಭರಣದ ನವೀಕೃತವಾಗಿ ಮತ್ತೆ ತೆರೆಗೆ ಬಂದಿದೆ. ಆ, ಮುಂಚೆ ಬರೀ ನಾನಾ ಮಹಡಿಯಲ್ಲಿ ಇದ್ದಂತಹ ಆಭರಣ ಮಳಿಗೆ ಇವತ್ತು ಅತ್ಯದ್ಭುತವಾಗಿ ಆ, ವ್ಯತ್ಯಾಸ ಉಳ್ಳ ಆ, ಅಂಗಡಿಯಾಗಿ ಆ, ಇವತ್ತು ನಾವು ನಾವು ನಮ್ಮ ಮಹಾಪೌರರು, ಉಪ ಮಹಾಪೌರೆಲ್ಲ ಸೇರಿ ಉದ್ಘಾಟನೆಯನ್ನ ಮಾಡಿದ್ವಿ. ಆ, ಜೊತೆಗೆ ಆ, ರಿಯಾಯಿತಿ ದರದಲ್ಲಿ, ಮೇಕಿಂಗ್ ಚಾರ್ಜ್ ರಿಯಾಯಿತಿ ದರದಲ್ಲಿ ಕೊಡ್ತಾರೆ. ಒಳ್ಳೆ ಆಪರ್ಚುನಿಟಿ. ಮನವಿ ಮಾಡ್ತೀನಿ ನಮ್ಮ ಹಾಸನ ಜಿಲ್ಲೆಯ ಜನತೆಗೆ, ಆ, ಒಂದು ಆ, ನಂಬಿಕೆಯಂತಹ ಒಂದು ಜೋಯಾಲುಕ್ಕಾಸ್ ಇರುವಂತಹ ಒಂದಷ್ಟು ಆ, ಚಿನ್ನಾಭರಣ ಅಂಗಡಿಯಲ್ಲಿ ಅದರಲ್ಲಿ ಜೋಯಾಲುಕ್ಕಾಸ್ ಒಂದು. ಹಾಗಾಗಿ ಆ, ಅವರಿಗೆ ಒಳ್ಳೆಯದಾಗಲಿ. ಜೊತೆಗೆ ಹಾಸನ ಜಿಲ್ಲೆಯ ಜನ ಬಂದು ಆ, ಕೈಗೆಟುಕುವ ದರದಲ್ಲಿ ಆ, ಸಿಗುವಂತಹ ಚಿನ್ನಾಭರಣ ತಗೊಳ್ಳಿ. ಜೊತೆಗೆ ಆ, ಇದರ ಮಂತ್ ಮಂತ್ ತಿಂಗಳು ತಿಂಗಳು ಏನು ನಮ್ಮ ಇನ್ಸ್ಟಾಲ್ಮೆಂಟ್ ಇರುತ್ತೆ, ಅದು ಸಹ ಇಲ್ಲಿ ಅವೈಲೇಬಲ್ ಇತ್ತು. ಅದನ್ನು ಸಹ ತಗೊಳ್ಳುವಂತ ಕೆಲಸವನ್ನ ಮಾಡಿ ಅಂತ ಮಾಧ್ಯಮ ಮುಖಾಂತರ ಮನವಿ.
ಜಾಯಾಲುಕ್ಕಾಸ್ ಹಾಸನದಲ್ಲಿಯೂ ಕಳೆದ ಹಲವು ವರ್ಷಗಳಿಂದ ರಿಯಾಯಿತಿ ದರದಲ್ಲಿ ಚಿನ್ನ, ಬೆಳ್ಳಿ, ವಜ್ರದ ಆಭರಣಗಳನ್ನು ಗ್ರಾಹಕರಿಗೆ ಒದಗಿಸುವ ಮೂಲಕ ಗ್ರಾಹಕರ ನಂಬಿಕೆಯನ್ನ ಗಳಿಸಿದೆ. ಅಲ್ಲದೆ ಕಂತುಗಳ ಮೂಲಕ ಹಣ ಪಾವತಿಸಿ ಆ ಮೂಲಕವೂ ಒಡವೆಗಳನ್ನು ಖರೀದಿಸಲು ಅವಕಾಶ ಕಲ್ಪಿಸಿರುವ ಜಾಯಾಲುಕ್ಕಾಸ್ ಮಳಿಗೆಗಳು ಇನ್ನಷ್ಟು ಹೆಚ್ಚಾಗಲಿ ಎಂದು ಶುಭ ಹಾರೈಸಿದರು. ಜಾಯಾಲುಕ್ಕಾಸ್ನ ಕರ್ನಾಟಕದ ಪ್ರಾದೇಶಿಕ ವ್ಯವಸ್ಥಾಪಕ ಜಿನೇಶ್ ವಿಎಸ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಹಾಸನದಲ್ಲಿ ಸೇವೆ ಸಲ್ಲಿಸುತ್ತಿರುವ ಜಾಯಾಲುಕ್ಕಾಸ್ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಆದುದರಿಂದ ಎರಡು ಹಂತದ ಕಟ್ಟಡದ ಜೊತೆಗೆ ನವೀಕರಣಗೊಳಿಸಲಾಗಿದೆ. ಇನ್ನು ಮುಂದಿನ ವರ್ಷಗಳಲ್ಲಿ ಇನ್ನೂರು ಮಳಿಗೆಗಳನ್ನು ದೇಶಾದ್ಯಂತ ತೆರೆಯುವ ಗುರಿ ಹೊಂದಲಾಗಿದೆ ಎಂದರು. ದೇಶದಲ್ಲಿ ನೂರ ಎಪ್ಪತ್ತಕ್ಕೂ ಅಧಿಕ ಮಳಿಗೆಗಳನ್ನು ಹೊಂದಿರುವ ನಮ್ಮ ಸಂಸ್ಥೆ ಹಾಸನದಲ್ಲಿ ದೊಡ್ಡ ಮಳಿಗೆಯನ್ನು ಹೊಂದುವ ಜೊತೆಗೆ ಗ್ರಾಹಕರಿಗೆ ಗುಣಮಟ್ಟದ ಆಭರಣಗಳನ್ನು ರಿಯಾಯಿತಿ ದರದಲ್ಲಿ ವಿಶೇಷ ಆಫರ್ಗಳೊಂದಿಗೆ ನೀಡುತ್ತಿದೆ. ಅಲ್ಲದೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ಇದೀಗ ಮೇಕಿಂಗ್ ಚಾರ್ಜಸ್ನಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ಒದಗಿಸಲಾಗಿದೆ ಎಂದರು.